ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಸಾಯಿಬಾಬರ ಆಶೀರ್ವಾದ ಎಲ್ಲರಿಗೂ ಸಿಗುವಂತಾಗಲಿ. ಬಾಬಾ, ಕಲಿತು ಉದ್ಯೋಗ ಸಿಗದೆ ಇರೋರು ಎಷ್ಟೋ ಜನ ಇದ್ದಾರೆ. ಅವರಿಗೆಲ್ಲ ಉದ್ಯೋಗ ಸಿಗುವಂತಾಗಲಿ. ಎಲ್ಲರ ಮನೆಯಲ್ಲಿ ಸುಖ ಸಂತೋಷ ಸಿಗುವ ಸಿಗುವಂತಾಗಲಿ. ಬಾಬಾರನ್ನು ದಿನನಿತ್ಯ ಪೂಜಿಸಿ. ಯಾರಿಗೆ ಉದ್ಯೋಗ ಸಿಗಲಿಲ್ಲ ಅಂಥವರಿಗೆ ನನ್ನಿಂದ ಒಂದು ಚಿಕ್ಕ ಸಹಾಯ. ನಾವು ಯಾವುದೇ ಕೆಲಸ ಮಾಡುವಾಗಲೂ ಭಕ್ತಿಯ ಮಾರ್ಗವನ್ನು ಅನುಸರಿಸಬೇಕು. ನಮ್ಮಲ್ಲಿ ಸೇವಾ ಮನೋಭಾವನೆ, ಪ್ರಾಮಾಣಿಕತೆ, ಶ್ರದ್ಧೆ, ನೀತಿ, ಸಹನಶೀಲತೆ, ದಯಾಳು ದಯಾಳು ಗುಣಗಳಿಂದ ದಯಾಳು ಗುಣಗಳಿರಬೇಕು ಸ್ನೇಹಿತರೆ. ಮನೆಯಲ್ಲಿ ತಂದೆ ತಾಯಿ ಕಷ್ಟಪಟ್ಟು ಓದಿಸಿ ಅವರನ್ನು ಬೆಳೆಸುತ್ತಾರೆ. ಕಲಿತು ಉದ್ಯೋಗ ಸಿಗಲಿಲ್ಲ ಅಂದರೆ ಎಷ್ಟು ನೋವಾಗುತ್ತದೆ ಅಲ್ವಾ ಸ್ನೇಹಿತರೆ? ಸತ್ಯವೇ ಧರ್ಮದ ದಾರಿ, ಕರ್ಮವೇ ಪೂಜೆ, ನಿಸ್ವಾರ್ಥ ಸೇವೆಯೇ ಪರಮಧರ್ಮ. ಈ ದಿನ ಹಿತವಚನವನ್ನು ನಾವು ನೆನಪಿನಲ್ಲಿ ಇಟ್ಟುಕೊಂಡರೆ ನಿಮಗೆ ತಕ್ಷಣ ಉದ್ಯೋಗ ಸಿಗುತ್ತದೆ ಸ್ನೇಹಿತರೆ. ದೇವರ ಸೇವೆಯಲ್ಲಿ ಸತ್ಯ, ನಿಷ್ಠೆ ಮತ್ತು ಶುದ್ಧ ಮನಸ್ಸು ಇದ್ದರೆ ನಿಮ್ಮ ಯಶಸ್ವಿಗೆ ದಾರಿ ರೂಪಿಸುತ್ತದೆ. ಸಾಯಿಬಾಬರನ್ನು ನಂಬಿ ಪ್ರಾರ್ಥನೆ ಮಾಡಬೇಕು. ನೀನು ನನ್ನನ್ನು ಒಮ್ಮೆ ಸ್ಮರಿಸಿದರೆ ನಾನು ನಿನ್ನ ಹತ್ತಿರ ಇರುತ್ತೇನೆ. ನಾನು ನನ್ನ ಭಕ್ತರನ್ನು ಎಂದಿಗೂ ನಿರಾಸೆಗೊಳಿಸುವುದಿಲ್ಲ. ವಿಶ್ವಾಸದೊಂದಿಗೆ ಅವರಿಗೆ ಅನುಗ್ರಹವನ್ನು ಬೇಡಬೇಕು. ಶ್ರದ್ಧೆ ಮತ್ತು ಸಬೂರಿ ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳನ್ನು ದೂರ ಮಾಡಬಹುದು. ಧೈರ್ಯ ಮತ್ತು ಕಠಿಣ ಪರಿಶ್ರಮ ಮಾಡಬೇಕು. ನಿನ್ನ ಕರ್ಮ ಶುದ್ಧವಾದರೆ ಫಲವು ಶ್ರೇಷ್ಠವಾಗಿರುತ್ತದೆ. ಸದ್ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ನಾನು ಯಾವಾಗಲೂ ನನ್ನ ಭಕ್ತರೊಂದಿಗೆ ಇರುತ್ತೇನೆ. ಪ್ರಾರ್ಥನೆಯ ಮೂಲಕ ನಂಬಿಕೆಯನ್ನು ದೃಢಗೊಳಿಸಬೇಕು. ಉದ್ಯೋಗ ಪ್ರಾಪ್ತಿಗೆ ಸರಳ ಸಾಯಿ ಮಂತ್ರ: ಓಂ ಶ್ರೀ ಸಾಯಿನಾಥಾಯ ನಮಃ. ಮತ್ತೊಮ್ಮೆ ಹೇಳುತ್ತೇನೆ ಕೇಳಿ ಸ್ನೇಹಿತರೆ, ಓಂ ಶ್ರೀ ಸಾಯಿನಾಥಾಯ ನಮಃ. ಇದು ಸಾಯಿಬಾಬಾ ಅವರ ಪ್ರಭಾವಶಾಲಿ ಮಂತ್ರವಾಗಿದ್ದು, ನೀವು ನಿಯಮಿತವಾಗಿ ಜಪಿಸಿದರೆ ಅವರ ಅನುಗ್ರಹ ನಿಮ್ಮ ಮೇಲೆ ದಿಟ್ಟವಾಗಿ ಬೀಳುತ್ತದೆ. ಹೇ ಸಾಯಿ, ನನಗೆ ಶ್ರದ್ಧೆ ಮತ್ತು ಸಬೂರಿ ಕೊಡು. ನನ್ನ ದುಡಿಮೆ ಫಲಕಾರಿಯಾಗಲಿ. ನನ್ನ ಜೀವನದಲ್ಲಿ ಧನ್ಯತೆ ಬರಲಿ. ನಿಮ್ಮ ಕೃಪೆಯಿಂದ ನನ್ನ ಉದ್ಯೋಗ ನಿಶ್ಚಿತವಾಗಲಿ. ಈ ಪ್ರಾರ್ಥನೆಯನ್ನು ಪ್ರತಿದಿನ ಭಕ್ತಿಭಾವದಿಂದ ಪಠಿಸಿ. ಸಾಯಿಬಾಬಾ ಅವರ ಸೇವೆಗೆ ಶರಣರಾಗಿರಿ. ನಿಯಮಿತವಾಗಿ ದೀಪ ಹಚ್ಚಿ, ಸಾಯಿ ಸಚ್ಚರಿತ್ರೆ ಓದಿ. ಸದ್ಗುಣ ಮತ್ತು ಶ್ರದ್ಧೆಯಿಂದ ಜೀವನ ನಡೆಸಿದರೆ ನೀವು ಶೀಘ್ರವಾಗಿ ಹಿತಕರ ಉದ್ಯೋಗವನ್ನು ಪಡೆಯುತ್ತೀರಿ. ಓಂ ಸಾಯಿನಾಥಾಯ ನಮಃ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.